ನಮಸ್ತೆ ಮೇಡಮ್.
ನಮಸ್ತೆ.
ಇವತ್ತು ವಿಶೇಷವಾದಂತಹ ದಿನ ನಿಮ್ಗೆ. ಸೊ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಏನ್ ಅನ್ನಿಸ್ತಾ ಇದೆ ಶಿವನ್ ಅವ್ರ ಜೊತೆ ನಿಮ್ಮ ಒಂದು?
ಎಸ್, ಇವತ್ತು ಆ್ಯಕ್ಚುಲಿ ನನ್ನ ವಾಯ್ಸ್ ಹೋಗ್ಬಿಟ್ಟಿದೆ, I am sorry. S, ಇದು ಒಂದು ಹ್ಯಾಪಿಯೆಸ್ಟ್ ಡೇ ಫಾರ್ ಎಲ್ಲ ಹೆಣ್ಮಕ್ಳಿಗೂ ಒಂದು ಹ್ಯಾಪಿಯೆಸ್ಟ್ ಮೂಮೆಂಟ್ ಇದು. ಅದು ತಾನು ಪ್ರೀತಿಸೋ ಹುಡ್ಗನ ಮದುವೆ ಆಗೋದು ಇನ್ನೂ ಹ್ಯಾಪಿಯೆಸ್ಟ್ ಮೂಮೆಂಟು. ಎಸ್, ನಾವು ಒಂದು 4 ಇಯರ್ಸಿಂದ ರಿಲೇಷನ್ ಮೀನ್ಸ್ ಲವ್ವಲ್ಲಿದ್ದು. ಸಡನ್ನಾಗಿ ಕ್ಲ್ಯಾಶಸ್ಸು, ಮತ್ತೆ ಪ್ಯಾಚಪ್ ಆಗೋದು, ಕ್ಲ್ಯಾಶಸ್ಸು ಮತ್ತೆ ಅಟ್ ಫೈನಲ್ ನಾವು ಮತ್ತೆ ಪ್ಯಾಚಪ್ ಆಗಿ ಇವತ್ತು ಮದುವೆ ಆಗಿದ್ದೀವಿ. ಎಸ್.
ಓಕೆ ಮೇಡಮ್, ಅಂದ್ರೆ ಸಿನಿಮಾ ರಂಗದಲ್ಲೂ ಕೂಡ ಅಥವಾ ನಮ್ಮ ಡಿಜಿಟಲ್ ಏನೋ ಸ್ಯಾಟಲೈಟ್ ಆಗ್ಬೋದು ಅಥವಾ ಸಿನಿಮಾ ರಂಗದಲ್ಲೂ ಕೂಡ ಒಂದು ವಿಭಿನ್ನವಾದಂತ ರೀತಿಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥದ್ದು ನೀವು. ಸೊ ಅದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ? ಮತ್ತೆ ಸರ್, ನೀವು ಕೂಡ ಮಿಲಿಟರಿ ಅವರು, ಸೊ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ ಈಗ?
ಅವ್ರಿಗೆ ಆ್ಯಕ್ಚುಲಿ ಕನ್ನಡ ಅರ್ಥ ಆಗುತ್ತೆ, ಕನ್ನಡ ಕಲಿತಿದ್ದಾರೆ, ಹಿಂದಿಲಿ ಮಾತಾಡ್ತಾರೆ. आपको मीन्स आर्मी में वर्क कर रहा है, कैसा फील हो रहा है?
हम्म।
मीन्स Feeling proud.
क्या? अभी हमारा मैरिज का जॉब जॉब तो प्राउड वाला है ना।
काम का बोलो।
मिलिट्री तो आपको पता है ना, राज्य सेवा तो ऑल ऑफ you
world से।
बहुत अच्छा है।
ಎಸ್, ನನ್ನ ಸಿನಿ ಫೀಲ್ಡ್, ಸೀರಿಯಲ್ ಫೀಲ್ಡ್ ನನ್ನ ಫೇವ್ರೆಟ್ ಆ್ಯಕ್ಚುಲಿ.
ಮೇಡಮ್ ತಮ್ಮ
ನಂಗೆ ಶೂಟಿಂಗ್ ಇಲ್ಲ ಅಂದರೆ ನಿದ್ದೆನೇ ಬರೋಲ್ಲ. ಮಂತಲ್ಲಿ ನಾನು ಒಂದು 15 ಡೇಸ್ ಆದರೂ ಶೂಟಲ್ಲಿ ಇರಬೇಕು, ಇಲ್ಲಾಂದರೆ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ. ಇದು ಆ್ಯಕ್ಚುಲಿ ಲಾಕ್ಡೌನಲ್ಲಿ ನನಗಾಗಿತ್ತು, ಶೂಟಿಂಗ್ ಎಲ್ಲ ನಂಗೆ ಡಿಪ್ರೆಷನ್ ಎಲ್ಲ ಹೋಗ್ಬಿಡೋ ರೇಂಜ್ ಆಗಿತ್ತು. ಎಸ್, ನನಗೆ ಸಿನಿ ಫೀಲ್ಡ್ ಒಂದು ಫ್ಯಾಮಿಲಿ ಇದ್ದಂಗೆ. ನನಗೆ ನನ್ನ ಫ್ಯಾಮಿಲಿ ಬಿಟ್ಟರೆ ನನ್ನ ನೆಕ್ಸ್ಟ್ ಫ್ಯಾಮಿಲಿ ನನ್ನ ಸಿನಿ ಫೀಲ್ಡೇ. ಈಗ ಇಮೇಲ್ ಅಂತ ಒಂದು ಮೂವಿ ಮಾಡ್ತಾ ಇದ್ದೀನಿ, ಅದು 9th release ಆಗ್ತದೆ. ಇವತ್ತು ನನ್ನ ಮದುವೆ ಆಯಿತು, ನೆಕ್ಸ್ಟ್ ಡೇನೇ ರಿಲೀಸ್ ಇದೆ. I am happy for that. ನಾನು ಕೇರಳದಲ್ಲಿ ಆ ಮೂವಿ ನೋಡ್ತೀನಿ. ಪಿಂಕ್ ನೋಟ್ ಅಂತ ಒಂದು ಕನ್ನಡ ಮೂವಿ ಮಾಡ್ತಾ ಇದ್ದೀನಿ ಭಾವನಾ ಅವ್ರ ಜೊತೆ. ಅದರಲ್ಲಿ ಒಂದು ಇಂಪಾರ್ಟೆಂಟ್ ಲೀಡ್ ರೋಲ್ ಮಾಡ್ತಾ ಇದ್ದೀನಿ, ಅದು ಚೆನ್ನಾಗಿದೆ. ಅದು ಇನ್ನೇನು ಏಪ್ರಿಲ್ ಇಲ್ಲ ಮೇಲ್ ರಿಲೀಸ್ ಆಗ್ಬೋದು. ಅದು ಬಿಟ್ಟರೆ ಸೀರಿಯಲ್ಸ್ ನಡೀತಾ ಇದೆ ಕನ್ನಡ, ಗೌರಿ ಶಂಕರ, ರಜಿಯಾರಾಮ್. ಅಷ್ಟೇ. ನೈಸ್. It was
okay, ಮದ್ವೆ ಆದ್ಮೇಲೆ ನೆಕ್ಸ್ಟ್ ಪ್ಲಾನ್ಸ್ ಗಳೆಲ್ಲ ಏನೇನಿದೆ ಮೇಡಮ್? ಅಂದ್ರೆ ಸಿನಿಮಾ ಫೀಲ್ಡ್ ಕಳಿಸ್ತಾರಾ, ಕಳ್ಸಲ್ವಾ, ಏನು?
ನಾ ಆ್ಯಕ್ಚುಲಿ ನಾನು ನನ್ಗೆ ಯಾವತ್ತೂ ರಿಸ್ಟ್ರಿಕ್ಟ್ ಮಾಡಿಲ್ಲ.
ಕಲಿಸ್ತಾರೆ.
ನನ್ಗೆ ಯಾವತ್ತೂ ಅಲ್ಲೋಗ್ಬೇಡ ಇಲ್ಲೋಗ್ಬೇಡ ಈ ಥರ ಡ್ರೆಸ್ ಹಾಕ್ಬೇಡ, ನೋ. ಇವ್ರು ಆ ಥರ ಬಾಯ್ ಫ್ರೆಂಡ್ ಆಗಿರಲಿಲ್ಲ ನನಗೆ. ನಿನ್ಗೆ ಏನು ಇಷ್ಟನೋ ಹಂಗಾಗಿರು, ನಿನಗೆ ನಾನೇನೇ ಹೇಳಿದ್ರು ಎಸ್ ಓಕೆ ಡನ್ ಅನ್ನೋ ಥರ ಒಳ್ಳೆ ಬಾಯ್ ಫ್ರೆಂಡು. ಆಮೇಲೆ ನಾನು ತುಂಬ ಏನೋ ಕೋಪಿಷ್ಟೆ, ಸಣ್ಣ ಸಣ್ಣಕ್ಕೂ ಜಗಳ ಮಾಡೋದು ಜಾಸ್ತಿ ನಾನು, ಅದನ್ನೂ ಸಹಿಸ್ಕೊಳ್ಳೋರು. ಹ್ಯಾಪಿ ಫೀಲ್ ಆಗುತ್ತೆ. ಇಷ್ಟೆಲ್ಲ ಸಹಿಸ್ಕೊಳ್ಳೋ ಗಂಡ ಸಿಕ್ಕಿದ್ರೆ ಯಾರು ಖುಷಿ ಆಗಲ್ಲ.
ಆಕ್ಚುಲಿ ನಿಮ್ದು ಸಿನಿ ಫೀಲ್ಡ್, ಅವ್ರದ್ದು ದೇಶ ಕಾಯೋ ಮಿಲಿಟರಿ ಫೀಲ್ಡ್. ಓಕೆ, ಎರಡು ಅಪೋಸಿಟ್ ಅಪೋಸಿಟ್, ಇವೆರಡು ಹೇಗೆ ಹೊಂದಾಣಿಕೆ ಆಯ್ತು?
ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಮೀಟ್ ಮಾಡಿದ್ದು. ನಾನು ಹೀಗೆ ಒಂದು ಇಂಡಿಯನ್ ಆರ್ಮೀಸ್ ವಿಡಿಯೋಸ್ ನೋಡ್ತಾ ಇದ್ದಾಗ ಯಾವುದೋ ನಿದ್ದೆ ಕಂಪ್ಲೀಟ್ಲಿ ನಿದ್ದೆ ಇಲ್ಲ ನನಗೆ. I mean Indian armies videos first time ನಾನು ನೋಡಿದ್ದು. ಯಾರು ಒಂದು ಐಡಿ ಸುಮ್ಮನೆ ಓಪನ್ ಮಾಡಿ ಒಂದು ರೆಸ್ಪೆಕ್ಟ್ಫುಲ್ ಮೆಸೇಜ್ ಹಾಕಿದೆ, Jai India, thank you so much, ನೀವು ಇಂಡಿಯನ್ ಸೇವ್ ಮಾಡ್ತಾ ಇದ್ದೀರಾ ಅನ್ನೋ ಥರ. ನೆಕ್ಸ್ಟ್ ಡೇ ಅವ್ರ ಕಡೆಯಿಂದ I got respond. Morning ನಾನು ಯಾರಿಗೆ ಮೆಸೇಜ್ ಮಾಡಿದ್ದೆ ಅಂತ ನೋಡ್ತಾ ಇದ್ದೇನೆ, ರೆಸ್ಪಾಂಡ್ ಬಂದಿರೋದಕ್ಕೆ. I was shock little. Then message ಮಾಡ್ತಾಯಿದ್ರು, ನಾನು ಒಂದು ಹಂಗೆ ಹಂಗೆ ಅವಾಯ್ಡ್ ಮಾಡಿದೆ. Then we started to speak each other. Army ಬಗ್ಗೆ ತಿಳ್ಕೊಬೇಕು ಅನ್ನೋ ಇಂಟ್ರೆಸ್ಟಲ್ಲಿ ಮಾತಾಡಿದೆ, ಬಟ್ ಅದು ಲವ್ ಆಯಿತು.
Online start.
Yes yes.
Okay, ಈಗ ಅಂದ್ರೆ ಕೇರಳ ಸಂಪ್ರದಾಯಗಳು ಅಂತ ಬಂದಾಗ ಕೇರಳದವರು ಒಂದು ಕೈ ಮೇಲೆ ಇರ್ತಾರೆ ಯಾವತ್ತೂ ಕೂಡ ಸಂಪ್ರದಾಯಗಳು ಅಂತ ಬಂದಾಗ. ಸೊ ಯಾವ ತರ ಆಯ್ತು ನಿಮ್ಮ ಒಂದು ಮದುವೆ ಬಗ್ಗೆ ಹೇಳೋದಾದ್ರೆ?
ಎಸ್, ಸಂಪ್ರದಾಯ ಅಂತ ಬಂದಾಗ ಯಾರ ಕೈ ಮೇಲೆ ಯಾರ ಕೈ ಕೆಳಗಡೆ ಅಂತ ನನಗೆ ಗೊತ್ತಿಲ್ಲ. ನಮ್ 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 ನನ್ನ ವಯಸ್ಸು ಬಂದಾಗ ನಾನು ನಮ್ಮ ಸೈಡ್ದೇ ದೊಡ್ಡದು ಅಂತ ಹೇಳೋದು, ನಮ್ಮ ಸೈಡ್ದೇ ದೊಡ್ಡ ಶಾಸ್ತ್ರ ಅಂತ ನಾನು ಹೇಳೋದು, ಆಯಿತಾ? ಏಕೆಂದರೆ ಎಸ್, ಅವ್ರದ್ದು ಇಷ್ಟೆಲ್ಲ ಕಲ್ಚರ್ ಇಲ್ಲ. ಟೆಂಪಲ್ಗೆ ಹೋಗೋದು, ತಾಳಿ ಕಟ್ಕೊಳ್ಳೋದು, ಈ ಥರ ನೆಕ್ಸ್ಟ್ ಇಮಿಡಿಯೇಟ್ಲಿ ರಿಸೆಪ್ಷನ್ ಇರುತ್ತೆ. ನಮ್ದು ಹಾಗಲ್ಲ. ನೀವು ಈಗಲೇ ನೋಡ್ದಂಗೆ ಬೆಳಗಿಂದ ಸಂಜೆವರೆಗೂ ಶಾಸ್ತ್ರ ಇದೆ ನಮ್ಮದು. ಅದು ಮೀನ್ಸ್ ಎಸ್, ನನಗೆ ನಮ್ಮ ಕಲ್ಚರ್ ತುಂಬ ಇಷ್ಟ ಆಗಿರೋದ್ರಿಂದ ನಾವು ನಮ್ಮ ಸ್ಟೈಲಲ್ಲೇ ಮದುವೆ ಆಗೋದು.
ಅಂದ್ರೆ ಈಗ ನೆಕ್ಸ್ಟ್ ಮದುವೆ ಆದ್ಮೇಲೆ ಇಷ್ಟು ದಿನಗಳ ಕಾಲ ಒಂದ್ ಸ್ವಲ್ಪ ನಮ್ಮ ಒಂದು ಪರ್ಸನಲ್ ಲೈಫ್ ನ ನಾವು ಲೀಡ್ ಮಾಡಿ ಆಮೇಲೆ ಸಿನಿಮಾ ರಂಗಕ್ಕೆ ಬರ್ಬೇಕು ಅನ್ನೋದಿದ್ಯಾ, ಅಥವಾ ಇಲ್ಲ ಸ್ವಲ್ಪ ಒಂದ್ ವೀಕ್ ಕಳೀತಲೇ ನೆಕ್ಸ್ಟ್ ಮತ್ತೆ ಶೂಟಿಂಗು ಸಿನಿಮಾ ಅನ್ನೋದ್ರ ಕಡೆ ಗಮನ ಕೊಡೋದು?
ಆ್ಯಕ್ಚುಲಿ ನನಗೆ ಡೇಟ್ಸ್ ಕೊಟ್ಟಿದ್ದಾರೆ, ಒಂದು 15 ಡೇಸ್ ಆದಮೇಲೆ ಹಾಗೆ ನಾನು ಶೂಟ್ಗೆ ಹೋಗಲೇಬೇಕು. ಎಸ್, ನಾನು ಕಂಟಿನ್ಯೂ ಮಾಡ್ತೀನಿ, ನಾನು ಯಾವತ್ತೂ ಸ್ಟಾಪ್ ಮಾಡಲ್ಲ. ಇದಾಗಿ 15 ಡೇಸ್ ಆದಮೇಲೆ ನನಗೆ ಡೇಟ್ಸ್ ಕೊಟ್ಟಿದ್ದಾರೆ, 15 ಡೇಸ್ ಬ್ರೇಕ್ ತೊಗೊಂಡಿದ್ದೀನಿ ಅಷ್ಟೇ.
ಮುಂದಿನ ಸಿನಿಮಾದ ಬಗ್ಗೆ ಏನಾದ್ರು ಅಪ್ಡೇಟ್ಸ್ ಗಳಿದೆಯಾ ಅಥವಾ ಮುಂದಿನ ಸಿನಿಮಾ ಸೀರಿಯಲ್ಗಳ ಬಗ್ಗೆ?
ಮುಂದಿನ ಸಿನಿಮಾದ ಬಗ್ಗೆ ಎಸ್, ನಾನೀಗ ಒಂದು ಮೂವಿ ಮಾಡ್ತಾ ಇದ್ದೀನಿ. ನೇಮ್ ಇನ್ನೂ ಸ್ವಲ್ಪ ಪ್ಲ್ಯಾನಿಂಗಲ್ಲಿದೆ. ಶೂಟಿಂಗ್ ಎಲ್ಲ ಚಿಕ್ಕಮಂಗ್ಳೂರಲ್ಲಿ ಆಯಿತು, ತುಂಬ ಚೆನ್ನಾಗಾಗಿದೆ. ಒಂದು ಹಾರರ್ ಸ್ಕಿಟ್ಟು, ಬ್ಲ್ಯಾಕ್ ಮ್ಯಾಜಿಕ್ ಬಗ್ಗೆ ಚೆನ್ನಾಗಿದೆ. ಒಂದು ಮೆಸೇಜ್ ಇರೋವಂಥ ಮೂವಿ. ಈ ಹಿಂದಿನ ಕಾಲದ್ದು ಎಲ್ಲ ಯಾರು ನಂಬ್ತಾ ಇರಲಿಲ್ಲ ಅಲ್ಲ, ಬಟ್ ಅದು ನೋಡಿದಾಗ, ಆ ಮೂವಿ ನೋಡಿದಾಗ ನಿಜ ಏನು ಅಂತ ಗೊತ್ತಾಗತ್ತೆ. ಜನರಿಗೆ ಒಂದು ಮೆಸೇಜ್ ಇದೆ ಅಷ್ಟೇ. ಈ ಮೂಢನಂಬಿಕೆ ಅನ್ನೋದು ಸುಳ್ಳು ಅಲ್ಲ ಅನ್ನೋದೊಂದು ಮೆಸೇಜ್ ಇದೆ. ನಾರ್ಮಲಿ ಮೂಢನಂಬಿಕೆ ಅಂದರೆ ಸುಳ್ಳು ಅಂತಾರೆ, ಬಟ್ ಆ ಮೂವಿಲಿ ಅದು ಮೂಢನಂಬಿಕೆ ಅಲ್ಲ, ಅದು ನಿಜ ಅಂತಲೇ ತೋರಿಸಿದ್ದಾರೆ. ನೈಸ್. ನಾನು ವರ್ಕ್ ಮಾಡಿದೆ ಶೂಟಿಂಗಲ್ಲಿ, ತುಂಬ ಇಷ್ಟ ಆಯಿತು, ಖುಷಿ ಆಯಿತು.
Thank you madam. ಇದೇ ತರ ಖುಷಿ ಖುಷಿಯಾಗಿ ನಗ್ನಗ್ತಾ ನಗಿಸ್ತಾ ಇರಿ ಅಂತ ಕೇಳ್ಕೊಂತೀವಿ. ಒಳ್ಳೇದಾಗ್ಲಿ ನಿಮ್ಮ
Thank you so much.
Thanks.
ಮದುವೆ ಸಮಾರಂಭ.
Thanks.